ಸೌಜನ್ಯನಿಗೆ ನ್ಯಾಯ ಸಿಕ್ಕಿದೆ. ಆ ಸಿಕ್ಕಿದ ನ್ಯಾಯವನ್ನ ಮುಚ್ಚಿಟ್ಟದ್ದು ಸೌಜನ್ಯನ ಮನೆಯವರು ಎನ್ನುವ ಅರ್ಥದಲ್ಲಿ ದೈವ ಹೇಳಿದೆ ಎನ್ನುವುದು ಸ್ಥಳೀಯರ ವಾದ.
ಬೋಳಂಗಡಿಯವರು ಸುಮ್ಮನೆ ಆ ಎಪಿಸೋಡ್ ತೋರಿಸಿಲ್ಲ, ಅವರು ನಮಗ್ ತೋರಿಸ್ಬೇಕಂತ ಆ ಎಪಿಸೋಡ್ ಮಾಡಿದ್ದಾರೆ.
ಆದರೆ ದೈವ ಹೇಳಿದ ರೀತಿಯೇ ಬೇರೆ. ಸಿಕ್ಕಿದ ನ್ಯಾಯ ಮುಚ್ಚಿಡಲಾಗಿದೆ ಅಂದರೆ ಕೆಲವೊಂದು ಶಕ್ತಿಗಳು ಆ ನ್ಯಾಯವನ್ನ ಅದುಮಿಟ್ಟಿದೆ ಎನ್ನುವುದು ಅರ್ಥ.
ಬೋಳಂಗಡಿಯವರು ಹಿರಿಯ ಪತ್ರಕರ್ತರು, ಅಂದ್ರೆ ಅವರು ಸುಖ ಸುಮ್ಮನೆ ಈ ಎಪಿಸೋಡ್ ತೋರಿಸಿಲ್ಲ ಅವರು. ಇದನ್ನ ನಾವು ಗಮನಿಸಬೇಕು.
ದೈವದ ಪಾತ್ರಿ ಸರಿಯಾದ ಸಂದರ್ಭದಲ್ಲಿ, ಸರಿಯಾದ ಗಳಿಗೆಯಲ್ಲಿ ಸರಿಯಾದ ಮಾತನ್ನೇ ಹೇಳಿದ್ದಾರೆ. ಆದ್ದರಿಂದ ಆ ಮಾತನ್ನೇ ಆಧಾರವಾಗಿ ಇಟ್ಟುಕೊಳ್ಳುವುದಾದರೆ ಸೌಜನ್ಯ ಪ್ರಕರಣದಲ್ಲಿ ಇನ್ನು ತನಿಖೆ ಇದೆ, ಇನ್ನು ವಿಚಾರಣೆ ಇದೆ. ಆ ಸಂದರ್ಭದಲ್ಲಿ ದೈವ ನಿಮ್ಮ ಬೆನ್ನ ಹಿಂದೆ ನಿಲ್ತದೆ ಎನ್ನುವ ಅಭಯವನ್ನು ಸಹ ದೈವ ನೀಡಿದೆ. ಆದ್ದರಿಂದ ಸೌಜನ್ಯ ಪರ ಹೋರಾಟಗಾರರಿಗೆ ದೈವದ ಮೇಲೆ ನಂಬಿಕೆ ಬಂದಿದೆ. ದೈವದ ಕಾರಣಿಕ
ಅವಾಗ ಏನ್ ಹೇಳಿದ್ದಾರೆ, ಅವ್ರ ಮುಖಾಂತರ ಒಂದು ಸಂದೇಶ ಕೊಟ್ಟಿದ್ದಾರೆ, ಪೊಲೀಸರದ ವೈಫಲ್ಯ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಇದನ್ನ ಪೊಲೀಸ್ ಇಲಾಖೆಯವರು ಕೂಡ ಅರ್ಥ ಮಾಡ್ಕೋಬೇಕು.
ಈ ಪ್ರಕರಣದಲ್ಲಿ ಒಂದು ಸತ್ಯ ಏನು ಎನ್ನುವುದು ಜಗಜ್ಜಾಹಿರು ಆಗಲಾಗಿದೆ ಎನ್ನುವುದು ಅವರ ನಂಬಿಕೆ. ಆದ್ದರಿಂದ ಯಾರು ಆ ಘಟನೆಯನ್ನು ಚಿತ್ರೀಕರಿಸಿ ಕೇವಲ ಬೇಕಾದಷ್ಟನ್ನು ಮಾತ್ರ ಕಟ್ಟು ಮಾಡಿ ವೈರಲ್ ಮಾಡಿದಾರೋ ಅವರಿಗೂ ಈ ವಿಚಾರದ ಸತ್ಯಾಸತ್ಯತೆ ಏನಂತ ಗೊತ್ತಿದೆ. ಅದರಿಂದಾಗಿ ಸೌಜನ್ಯ ಪ್ರಕರಣದಲ್ಲಿ ವ್ಯಾಪಕ ಕುತೂಹಲ ಇರುವುದು ಮತ್ತು ಪ್ರತಿಯೊಬ್ಬರಿಗೂ ಅದರಲ್ಲಿ ಆಸಕ್ತಿ ಇರುವುದು ಇಂತಹ ಚಿಕ್ಕ ತುಣುಕುಗಳು ಈ ರೀತಿ ವೈರಲ್ ಆಗ್ಲಿಕ್ಕೆ ಕಾರಣ ಆಗ್ತದೆ. ಯಾಕಂತ ಹೇಳಿದರೆ ಸೌಜನ್ಯ ಪ್ರಕರಣದಲ್ಲಿ ಬಹುದೊಡ್ಡ ಆರೋಪ ಬಂದಿರುವುದು ಶ್ರೀ ಕ್ಷೇತ್ರ ಧರ್ಮಸ್ಥಳದವರ ಮೇಲೆ. ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ ಡಿ ಹರ್ಷೇಂದ್ರ ಕುಮಾರ್ ಅವರ ಮಗನ ಮೇಲೆ ಈ ಆರೋಪ ಬಂದಿರುವುದರಿಂದ ಎಲ್ಲರಿಗೂ ಆ ಬಗ್ಗೆ ಕುತೂಹಲ. ಯಾಕಂತ ಹೇಳಿದ್ರೆ ಡಿ ವೀರೇಂದ್ರ ಹೆಗ್ಗಡೆ ಅವರು ರಾಜರ್ಷಿಗಳು, ಕ್ಷೇತ್ರವನ್ನು ಕಳೆದ 6 ದಶಕಗಳಿಂದ ಕಾಪಾಡಿಕೊಂಡು ಬಂದವರು, ಬಹುದೊಡ್ಡ ಸಾಮಾಜಿಕ ಕ್ರಾಂತಿ ಮಾಡಿದವರು, ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯ, ದೊಡ್ಡ ಮಟ್ಟದ ಪ್ರಭಾವ ಇರುವಂತಹ ವ್ಯಕ್ತಿ. ಆದರೆ ಸೌಜನ್ಯ ಪ್ರಕರಣದಲ್ಲಿ ಬಹುದೊಡ್ಡ ಆರೋಪ ಬಂದಿರುವುದು ಶ್ರೀ ಕ್ಷೇತ್ರ ಧರ್ಮಸ್ಥಳದವರ ಮೇಲೆ. ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ ಡಿ ಹರ್ಷೇಂದ್ರ ಕುಮಾರ್ ಅವರ ಮಗನ ಮೇಲೆ ಈ ಆರೋಪ ಬಂದಿರುವುದರಿಂದ ಎಲ್ಲರಿಗೂ ಆ ಬಗ್ಗೆ ಕುತೂಹಲ.
ಬೋಳಂಗಡಿಗೆ ನಾನು ಹೇಳುದು ಈ ವೇದಿಕೆಯಲ್ಲಿ, ಇವರುಗಳನ್ನೆಲ್ಲ ವಿಡಿಯೋ ಮಾಡುವ ಬದಲು ನೀವು ಹಿರಿಯ ಪತ್ರಕರ್ತರು, ಮೊದಲು ನೀವು ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡಿದಿರಿ. ತಾಕತ್ತಿದ್ರೆ ಈಗಿನ ರಾಜ್ಯಸಭಾ ಸದಸ್ಯ ಅವನ ತಮ್ಮ ಅವನ ಮಗನನ್ನು ಒಂದು ಸಂದರ್ಶನ ಮಾಡಿ, ಆ ತಮ್ಮನ ಮಗನ ತಮ್ಮನ ಮಗನ ಟ್ರಾವೆಲ್ ಹಿಸ್ಟ್ರಿ ಕೇಳಿ ನಾನ್ ನಿಮ್ಗೆ ಸಲ್ಯೂಟ್ ಕೊಡ್ತೇನೆ ಮೋಹನ್ ಬೋಳಂಗಡಿ ಅವರೇ. ಸಿಕ್ಕಿದವರನ್ನು ಯೂಟ್ಯೂಬ್ ಲೈವ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಹಣ ಮಾಡುವ ಬದಲು ನಿನ್ನ ರಾಜ್ಯಸಭಾ ಸದಸ್ಯರು ಅವನ ತಮ್ಮ ಮತ್ತು ಅವನ ತಮ್ಮನ ಮಗನನ್ನು ನೀನು ಕುತ್ಕೊಳ್ಳಿಸಿ ಸಂದರ್ಶನ ಮಾಡುದಾದ್ರೆ ನಾವು ನಿನ್ಗೆ ಸಲ್ಯೂಟ್ ಕೊಡ್ತೀವಿ. ಹಿರಿಯ ಪತ್ರಕರ್ತ ಬೋಳಂಗಡಿ ಅಂತ ಹೇಳಿದವರು ಈಗ ಉಳಿದಿದ್ದಾರೆ. ಇನ್ನು ಅವರ ಅಂಗಡಿ ಯಾವಾಗ ಮುಚ್ತದೆ ಅಂತ ನಮ್ಗೆ ಗೊತ್ತಿಲ್ಲ. ಕೆಲವೇ ದಿವಸಗಳಲ್ಲಿ ಅವರ ಅಂಗಡಿ ಮುಚ್ಚಬಹುದು.